ಏನಿವತ್ತು ನಮ್ಮ ಕೋಲಾರ ಲೋಕಸಭೆ ಅಭ್ಯರ್ಥಿ ಕೆ ವಿ ಗೌತಮ್ರವರ ಪರವಾಗಿ ಪ್ರಚಾರ ಸಭೆಯನ್ನು ಹಮ್ಮಿಕೊಂಡಿದ್ದು, ಈ ಪ್ರಚಾರ ಸಭೆಯಲ್ಲಿ ಎಲ್ಲ ಮುಖಂಡರು ಪಾಲ್ಗೊಂಡಿರ್ತಾರೆ. ಆದರೆ ಇಲ್ಲಿ ಒಂದು ಮೂಲೆ ಗುಂಪು ಥರ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷವನ್ನು ಕೆಲವು ಪದಾಧಿಕಾರಿಗಳು, ಕೆಲವು ನಾಯಕರುಗಳು. ಅವ್ರು ಹೋಗಿ ಪಂಚಾಯತಿ ವೈಸ್ ಮೀಟಿಂಗ್ ಮಾಡ್ತಾ ಇದ್ದಾರೆ. ಜಾತಿವಾರು ಲೀಡರ್ಸ್ ಇಲ್ಲ, ಪಕ್ಷದ ಪದಾಧಿಕಾರಿಗಳಿಲ್ಲ, ಯಾವುದೋ ಒಂದು ಗುಂಪು ಸುಮ್ಮನೆ ಪ್ರಚಾರ ಮಾಡಬೇಕು ಮಾಡಬೇಕು ಮಾಡ್ಬೇಕು ಬರ್ತಾ ಇದ್ದಾರೆ. ಅಲ್ಲಿ ಜನ ಸೇರಿಸ್ತಾ ಇಲ್ಲ. ಯಾಕೆ ಈ ಥರ ಮಾಡ್ತಾ ಇದ್ದೀರಿ ನೀವು? ಏನು ನಿಮ್ಮ ಪ್ರತಿಷ್ಠೆಗಳ ಇದು? ಇದು ಕಾಂಗ್ರೆಸ್ ಪಕ್ಷ ಅಲ್ವಾ? ನಾವೆಲ್ಲ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಲ್ವಾ? ನಮ್ಮ ಆಜ್ಞಾನ ಯಾಕೆ ಬಲಿ ತಗೊಂಡ್ರು ಮೊದಲು? ಆ ಥರ ಈ ತ ಈ ಇವಾಗ ಗೌತಮ್ ಬಲಿ ತಗೋಬೇಕಂತ ನೀವು ಮಾಡ್ತಾ ಇರೋದಾ? ಬಲಿಪಶು ಮಾಡ್ಬೇಕಂತ ಮಾಡ್ತಾ ಇರೋದಾ? ಕಾಂಗ್ರೆಸ್ ಪಕ್ಷ ಯಾರಿಗೋ ಒಬ್ರಿಗೆ, ಇದು ಪ್ರಜಾಪ್ರಭುತ್ವ, ಯಾರಿಗೋ ಒಬ್ರಿಗೆ ಹೈಕಮಾಂಡ್ ಬಿ ಫಾರ್ಮ್ ಕೊಟ್ಟಿದೆ, ಅವ್ರ ಪರವಾಗಿ ನಾವೆಲ್ಲ ಕೆಲಸ ಮಾಡೋಣ, ಕೆಲಸ ಮಾಡಕ್ಕೆ ರೆಡಿ ಇದ್ದೀವಿ. ಆದರೆ ನಾನು ಮೊನ್ನೆನೇ ಹೇಳಿದ್ದೀನಿ, ನಿಮ್ಮ ಸ್ವಪ್ರತಿಷ್ಠೆಗಳನ್ನು ಬಿಟ್ಬಿಡಿ. ಎಲ್ಲಿ ಜಾತಿವಾರು ಯಾರಿದ್ದಾರೆ, ಯಾವ ಜಾತಿಯನ್ನು ನೀವು, ಯಾವ ಜಾತಿ ಲೀಡರ್ಸ್ ಅನ್ನು ನೀವು ಕರ್ಕೊಂಡು ಪ್ರಚಾರ ಮಾಡ್ತಾ ಇದ್ದೀರಿ? ಪಂಚಾಯತಿಗೆ ಇಬ್ರಿಬ್ರು ಅಂದ್ರೆ ಮುಖಂಡರು ಮೂವತ್ತು ಪಂಚಾಯತಿಗೆ ಅರವತ್ತು ಜನ ಆಯ್ತು, ಮೂವತ್ತೊಂದು ವಾರ್ಡ್ ಅಂದ್ರೆ ಅರವತ್ತೆರಡು ಜನ ಆಯ್ತು, ನೂರ ಇಪ್ಪತ್ತೆರಡು ಜನ. ಅದು ಬಿಟ್ಟು ಪದಾಧಿಕಾರಿಗಳು ಏನಾದರೂ ಇದ್ರೆ ಎನ್ ಎಸ್ ಸಿ ಇದೆ, ಎಸ್ ಸಿ ಘಟಕ ಇದೆ, ಕಿಸಾನ್ ಸೆಲ್ ಇದೆ, ಮಹಿಳಾ ಘಟಕ ಇದೆ, ಇನ್ನೂ ಅನೇಕ ಕಾರ್ಮಿಕ ಸೆಲ್ ಇದೆ. ಇಂಥ ಎಲ್ಲ ಈ ಘಟಕಗಳೆಲ್ಲ ನಾಯಕರನ್ನು ಬಿಟ್ಬಿಟ್ಟು ನೀವು ಒಂದು ನಾಲ್ಕೈದು ಜನ ಪ್ರಚಾರ ಮಾಡಿಬಿಟ್ರೆ ಕಾಂಗ್ರೆಸ್ ಪಕ್ಷ ಗೆಲ್ಲಕ್ಕೆ ಸಾಧ್ಯನಾ? ಇವಾಗೇನು ಟೈಮ್ ಮಿಂಚೋಗಿಲ್ಲ, ಮೀರೋಗಿಲ್ಲ. ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ಎಲ್ಲರನ್ನು ನಮ್ಮ Mulbagal ತಾಲೂಕು ವೀಕ್ಷಕರೇ ಇಲ್ಲ. ಕೋಲಾರ ಜಿಲ್ಲೆಗೆ ಯಾರು ಕಾಂಗ್ರೆಸ್ ಪಕ್ಷದ ವೀಕ್ಷಕರು? ಅವ್ರ ಹೆಸರೇ ಇನ್ನ ನಾವು ಕೇಳಲೇ ಇಲ್ಲ. ಯಾಕೆ ಈ ಥರ ಮಾಡ್ತಾ ಇದ್ದೀರಿ? ನಮ್ಮ ಪಕ್ಷದ ಅಭ್ಯರ್ಥಿ ಗೆಲ್ಬೇಕಾ ಬೇಡವಾ ನಿಮಗೆ? ಅಲ್ಲ, ನಮ್ಮ ವಿರೋಧ ಪಕ್ಷನ ಆ J D S B J P ನೋಡಿ ಕಲ್ಕೊಳ್ರಿ. ಇದು ಸಮಯ ಅವ್ರು ಯಾವ ಥರ ಒಗ್ಗಟ್ಟಿದ್ದಾರೆ, ಒಗ್ಗಟ್ಟು ಪ್ರದರ್ಶನ ಯಾವ ಥರ ಮಾಡ್ತಾ ಇದ್ದಾರೆ, ಅದನ್ನು ಅರ್ಥ ಸ್ವಲ್ಪ ಮನವರಿಕೆ ಮಾಡಿಕೊಳ್ಳು ಕೊಳ್ಳೋದು ಒಳ್ಳೆಯದಂತ ನನ್ನ ಒಂದು ಸಲಹೆ. ದಯವಿಟ್ಟು ಎಲ್ಲರೂ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಎಲ್ಲರೂ ಸಹ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ರೆಡಿ ಇದ್ದಾರೆ. ಆದರೆ ನಿಮ್ಮ ಲೀಡರ್ಶಿಪ್ ಅಲ್ಲಿ ಕೆಲವು ತೊಡಕುಗಳಿವೆ, ಅವನ್ನು ಸರಿ ಮಾಡ್ಕೊಳ್ಳಿ. ಸರಿ ಮಾಡ್ಕೊಂಡ್ರೆ ಕಾಂಗ್ರೆಸ್ ಪಕ್ಷ ಗೆಲ್ಲೋದೇನು ಕಷ್ಟ ಇಲ್ಲ, ಕಾಂಗ್ರೆಸ್ ಪಕ್ಷ ಆರಾಮಾಗಿ ಗೆಲ್ಬೋದು. ಎಲ್ಲರೂ ಒಗ್ಗಟ್ಟಾಗಿ ದುಡಿಬೇಕು. ಈ ರಾಜ್ಯಾಂಗವನ್ನೇ ತಿದ್ದುಪಡಿ ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವ ಬರೆದಿರುವಂತಹ ಸಂವಿಧಾನವನ್ನು ತಿದ್ದುಪಡಿ ಮಾಡಕ್ಕೆ ಕೊಟ್ಟಿದ್ದಾರೆ ಇವತ್ತು ಬಿಜೆಪಿಯವರು. ಅಂತವ್ರಿಗೆ ಏನು ಒಗ್ಗಟ್ಟಿದೆ ಅಂತ ನೀವು ಯೋಚನೆ ಮಾಡಿ. ಆ ಒಂದು ನಿಟ್ಟಿನಲ್ಲಿ ನಾನು ಹೆಚ್ಚಿಗೆ ಮಾತಾಡಕ್ಕೆ ಹೋಗಲ್ಲ. ದಯವಿಟ್ಟು ಎಲ್ಲ ಒಂದು ಒಮ್ಮತದಿಂದ ಕೆಲಸ ಮಾಡಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿನ ಗೆಲ್ಸ್ಕೊಳ್ಳೋಕೆ ಪ್ರಯತ್ನ ಮಾಡಿ ಅಂತ ನಾನು ಈ ಪತ್ರಿಕಾ ಮಾಧ್ಯಮದ ಮೂಲಕ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಕರ್ನಾಟಕ.